ನಮಸ್ಕಾರ, Siddhi shree ಚಾನಲ್ ವಿಡಿಯೋ ನೋಡುಗರೆಲ್ಲರಿಗೂ ಸ್ವಾಗತ. ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ವಿಶೇಷವಾಗಿ ಬಾಗಲಕೋಟೆಯಲ್ಲಿ ನಡೆದಂಥ ಆ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ನಡೆದಂಥ ಈ ಒಂದು ಕೃಷಿ ಮೇಳ, ಆ ಕೃಷಿ ಮೇಳದಲ್ಲಿ ಈ ಒಂದು ಫಲಪುಷ್ಪ ಪ್ರದರ್ಶನವನ್ನು ನಾವು ಕಣ್ತುಂಬಿಸ್ಕೊಂಡು ಬರೋಣ. ಅದೇ ಥರ ಈಗ ನೋಡಿರಿ, ಆ ಒಂದು ಫಲಪುಷ್ಪವನ್ನು ನೋಡ್ಲಿಕ್ಕೆ ಒಳಗೆ ಹೋಗ್ತೀವಲ್ಲ, ಒಳಗೆ ಹೋಗ್ಬೇಕಾದ್ರೆ ಎಡಕಿನ ಬಾಜು ಈ ರೀತಿ ಮಾಡಿದ್ದಾರೆ. ಅಲ್ಲಿ ಮಾಡಿ ಬಹಳ ವಿಶೇಷ ರೀತಿಯಿಂದ ಶಿವನ ಹಿಂದೆ ನೀರು ಬೀಳುವಂಥದ್ದು ಬಹಳ ಅಂದವಾಗಿ ಕಾಣುತ್ತದಲ್ಲ ಸ್ನೇಹಿತರೆ. ಅದೇ ಥರನಾಗಿ ನಾವೀಗ ಒಳಗಡೆ ಹೋಗೋಣ. ಒಳಗಡೆ ಎಷ್ಟು ಅಂದವಾದ ನೋಡ್ರಿ, ಎಷ್ಟು ಚಿಕ್ಕ ಚಿಕ್ಕ ಪಾಟ್ನಲ್ಲಿ ಹೂಗಳನ್ನು ಬೆಳೆಸ್ಯಾರ, ಎಷ್ಟು ಅಂದವಾಗಿ ಕಾಣ್ತಾವಲ್ಲ. ಹಾಗಾಗಿ ಅಲ್ಲಿ ಎಷ್ಟೋ ಜನ ಈ ಒಂದು ಫಲಪುಷ್ಪ ಪ್ರದರ್ಶನದಲ್ಲಿ ಎಷ್ಟೋ ಜನ ಎಷ್ಟು ಥರ ಹೂವು ಅದಾವನ್ನ ಕಣ್ತುಂಬಿಸ್ಕೊಂಡು ನೋಡೋದು ಭಾಳ ಅಷ್ಟು ಅಂದವಾಗಿರ್ತದೆ. ಭಾಳ ಜನ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ. ಎಲ್ಲರೂ ಬಂದು ಅವನ್ನ ನೋಡಿ ಬಹಳ ವಿಶೇಷವಾಗಿರ್ತದೆ. ಪ್ರತಿ ವರ್ಷ ಇದು ಡಿಸೆಂಬರ್ ತಿಂಗಳಲ್ಲಿ ನಡೆಯುವಂಥ ಕೃಷಿ ಮೇಳ ಆಗಿರ್ತದೆ. ಹಾಗಾಗಿ ಇದು ಕೃಷಿ ಮೇಳದಲ್ಲಿ ನೋಡ್ರಿ, ಈ ಒಂದು ಪಕ್ಷಿಯನ್ನು ಮೆಣಸಿನಕಾಯಿಂದ ಮಾಡ್ಯಾರ ನೋಡ್ರಿ. ಕೆಂಪು ಹಣ್ಣು ಮೆಣಸಿನಕಾಯಿ ಇರ್ತೈತಲ್ಲ, ಆ ಹಣ್ಣು ಮೆಣಸಿನಕಾಯಿಂದನೇ ಮಾಡ್ಯಾರ. ಇವನ್ನ ಆ ಒಂದು ದವಸ ಧಾನ್ಯಗಳಿಂದ ಈ ಒಂದು ಆಕಳನ್ನು ಮಾಡ್ಯಾರ, ಆಕಳನ್ನು ನಿರ್ಮಾಣ ಮಾಡ್ಯಾರ ನೋಡ್ರಿ. ಆಕಳ ನಾಯಿ ಎಷ್ಟು ಅಂದವಾಗಿ ಮಾಡ್ಯಾರ. ಇದು ಈಗೇನು ನಿಮ್ಗೆ ಎದುರಿಗೆ ಕಾಣ್ತತ್ಲ, ಇದು ಹೂವಿನಿಂದ ನಿರ್ಮಾಣವಾದಂಥ ಐಹೊಳೆಯ ದುರ್ಗಾದೇವಿ ದೇವಸ್ಥಾನ ಐತಿ ನೋಡ್ರಿ. ಇದು ಎಷ್ಟು ಚಂದವಾಗಿ ಕಂಬಗಳನ್ನು, ಗೋಪುರವನ್ನು, ಆ ಗರ್ಭಗುಡಿಯನ್ನು ಯಾವ ಥರನಾಗಿ ಆ ಹೂವಿನಲ್ಲಿ ನಿರ್ಮಾಣ ಮಾಡ್ಯಾರ, ಅಷ್ಟೇ ಅಲಂಕೃತವಾಗಿ ಎಷ್ಟು ಚಂದವಾಗಿ ಕಾಣ್ತದ. ಬಂದಂಥ ಅಲ್ಲಿ ನೋಡುಗರೆಲ್ಲರೂ ಅದ್ರ ಮುಂದೆ ನಿಂತು ಫೋಟೋವನ್ನು ಕ್ಲಿಕ್ಕಿಸ್ಕೊಂಡು ಹೋಗ್ತಾರೆ. ಅದೇ ಥರನಾಗಿ ನಮ್ಮ ಮನೆ ಮುಂದೆ ನಾವು ಮನೆಯಲ್ಲಿ ಪಾಟ್ನಲ್ಲಿ ಹಚ್ಕೊಂಡು ಗಿಡಗಳನ್ನ ಈ ಥರ ಇಡ್ಬೋದು. ಹಂಗಾಗಿ ವಿಶೇಷವಾಗಿ ಗಿಡ ಹಚ್ಚಕ್ಕಂತೇಳಿ ಈ ಥರನಾಗಿ ಮಾಡ್ಯಾರ ನೋಡ್ರಿ. ಇವನ್ನ ಎಲ್ಲರಿಗೂ ಗೊತ್ತಾಗಲಿ ಅಂಥೇಳಿ ಈ ಥರ ಮಾಡಿ ಇದನ್ನು ವಿಶೇಷವಾಗಿ ಐತೆ ನೋಡ್ರಿ. ಅದೇ ಥರನೇ ಮತ್ತು ಮುಂದೆ ಈಗ ನೋಡ್ರಿ, ಹಂಗೆ ಹೂಗಳೆಲ್ಲ ಎಷ್ಟು ಅಂದವಾಗಿದಾವೆ. ಈ ಎಲ್ಲ ಹೂಗಳನ್ನು ವಿಶೇಷವಾಗಿ ನಿರ್ಮಾಣ ಮಾಡ್ಯಾರ. ಹಾಗಾಗಿ ಭಾಳ ಒಂದು ಸುಸ್ಥಿತಿ ಒಳಗೆ ಈ ಒಂದು ಕೃಷಿ ಮೇಳ ಜರುಗಿದೆ ಅಂತ ಹೇಳ್ಬೋದು. ನೋಡ್ರಿ, ಎಷ್ಟು ಅಂದವಾಗಿ ಚಂದವಾಗಿ ಕಾಣ್ತದಲ್ಲ ಈ ಐಹೊಳೆಯ ದುರ್ಗಾದೇವಿ ದೇವಸ್ಥಾನ. ಈ ದೇವಿ ದೇವಸ್ಥಾನವನ್ನು ಪ್ರಸಿದ್ಧಿ ಐತಿ, ಪೂರ್ಣ ಕಲ್ಲಿನಿಂದ ನಿರ್ಮಾಣ ಮಾಡಿದ್ದೈತಿ. ಹಾಗಾಗಿ ಈ ದೇವಸ್ಥಾನವನ್ನು ನಮ್ಮ ಪ್ರಸಿದ್ಧಿ ದೇವಸ್ಥಾನವನ್ನು ಆ ಒಂದು ಹೂವಿನಲ್ಲಿ ಅಲಂಕೃತಗೊಳಿಸಿ ಆ ಹೂವಿನಲ್ಲಿ ನಿರ್ಮಾಣ ಮಾಡ್ಯಾರ. ಅದು ಬಹಳ ಸುಂದರವಾದದ್ದು. ಮತ್ತು ನೋಡ್ರಿ, ಇವೆಲ್ಲ ಇವಕ್ಕೆ ಇದು ಯಾವ ಹಣ್ಣು, ಒಂದಿಷ್ಟು ಜನರಿಗೆ ಹಣ್ಣಿನ ಬಗ್ಗೆ ಗೊತ್ತೇ ಇರೋದಿಲ್ಲ. ಇದು ಎಷ್ಟೋ ಜನ ರೈತರು ಇವನ್ನ ಬೆಳೆದಂಥದ್ದು ಅಲ್ಲಿ ಪ್ರದರ್ಶನಕ್ಕೆ ಇಟ್ಟಿರ್ತಾರೆ. ಇದು ವೀಳ್ಯದೆಲೆ ಐತೆ ನೋಡ್ರಿ. ಇದು ಹಣ್ಣು, ಹತ್ತಿ ಹಣ್ಣು, ಹಿಂಗೆ ಎಲ್ಲ ರೀತಿಯ ಚಿಕ್ಕು ಹಣ್ಣು, ಮೆಣಸಿನ್ಕಾಯಿ, ಲಿಂಬೆ ಹಣ್ಣು, ಹಿಂಗೆ ಎಲ್ಲ ರೀತಿಯಿಂದ ರೈತರು ಬೆಳೆದಂಥ ಬೆಳೆಗಳನ್ನು ಸಹಿತ ಎಷ್ಟು ನೋಡ್ರಿ. ಕುಂಬಳಕಾಯಿ ಎಂತಿಂಥ ದೊಡ್ಡವು ಅದಾವಲ್ಲಿ. ಆ ಕುಂಬಳಕಾಯಿಯನ್ನು ಯಾರು ರೈತರು ಬೆಳೆದಾರ, ಎಷ್ಟು ಚೆನ್ನಾಗಿ ಬೆಳೆದಾರ, ಅವನ್ನ ಯಾರು ಬೆಳೆಸ್ಯಾರ, ಇದ್ರ ಬಗ್ಗೆ ಅಲ್ಲಿ ಸಂಪೂರ್ಣವಾಗಿ ಆ ಒಂದು ಕೃಷಿ ಮೇಳದಲ್ಲಿ ಬರೆದು ಎಲ್ಲರಿಗೂ ಕಾಣೋ ರೀತಿ ಆ ಒಂದು ಪ್ರಗತಿಪರ ರೈತರ ಹೆಸರುಗಳನ್ನು ಬರೆದು ಆ ಒಂದು ಹಣ್ಣಿನ ಮೇಲಿಟ್ಟು ಅವರ ಹಣ್ಣುಗಳನ್ನು ಅಲ್ಲಿ ಇಟ್ಟಿರ್ತಾರೆ. ಭಾಳ ನೋಡ್ರಿ, ಇದು ಪಪ್ಪಾಯಿ, ಪಪ್ಪಾಯಿ ಹಣ್ಣು, ಹಿಂಗೆ ಎಲ್ಲವೂ ಒಂದಿಷ್ಟು ಆ ಒಂದು ಸೀತಾಫಲ, ಹನುಮಂತ ಫಲ, ರಾಮ ಫಲ, ಹಿಂಗೆ ಎಲ್ಲ ರೀತಿಯ ಈ ಹಣ್ಣುಗಳ ಈ ಒಂದು ಕೃಷಿ ಮೇಳದಲ್ಲಿ ನಮಗೆ ಒಂದೇ ಜಾಗದಲ್ಲಿ ನೋಡಲಿಕ್ಕೆ ಕಾಣಲಿಕ್ಕೆ ನಮ್ಗೆ ಅಲ್ಲಿ ಹೋದ್ರಪ್ಪ ಅಂತಂದ್ರೆ ಸಿಗ್ತಾವೆ. ಪ್ರತಿ ವರ್ಷ ಇದು ನಮಗೆ ಡಿಸೆಂಬರದಲ್ಲಿ ಜರುಗುವಂಥ ಒಂದು ಕೃಷಿ ಮೇಳ ಡಿಸೆಂಬರ್ ತಿಂಗಳಲ್ಲಿ ನಡೀತದೆ ಪ್ರತಿ ವರ್ಷ. ಇದು ನೋಡಿರಿ, ನಾನು ಹೇಳಿನಲ್ಲ ರಾಮಫಲ, ಲಕ್ಷ್ಮಣ ಫಲ, ಸೀತಾಫಲ, ಹಿಂಗೆ ನೋಡಿರಿ ಅಷ್ಟು ಎಲ್ಲ ಹಣ್ಣುಗಳನ್ನು ಇಟ್ಟಾರ. ಎಲ್ಲವ್ರ ಮೇಲೆ ಅವ್ರ ಹೆಸರು, ಆ ರೈತರದು ಎಲ್ಲನೂ ಬರ್ದಾರ ನೋಡ್ರಿ. ಇದು ಅದೇ ದೇವಸ್ಥಾನದ ಹಿಂಬದಿ ನೋಟ. ಆ ದುರ್ಗಾದೇವಿ ದೇವಸ್ಥಾನ ಐಹೊಳೆ ಹೇಳಿದ್ನಲ್ಲ, ಅದರ ಹಿಂಬದಿ ನೋಟ ನೋಡ್ರಿ ಇದು. ನೋಡ್ರಿ, ಈ ಹಕ್ಕಿಯನ್ನು ಎಷ್ಟು ಚೆನ್ನಾಗಿ ಆ ಒಂದು ಮೆಣಸಿನಕಾಯಿಯನ್ನು, ಕೆಂಪು ಮೆಣಸಿನಕಾಯಿ ಇದನ್ನು ಮಾಡಿ ಜೋಡಣೆ ಮಾಡಿ ಹಕ್ಕಿಯನ್ನು ನಿರ್ಮಾಣ ಮಾಡ್ಯಾರ. ಬಹಳ ಅಂದವಾಗಿ ಕಾಣ್ತದಲ್ಲ ಸ್ನೇಹಿತರೆ. ಇದು ಬಹಳ ಸುಂದರವಾದ ಒಂದು ಚಿತ್ರಣ ನೋಡ್ರಿ. ಮತ್ತು ಮಾವಿನ ಬಾಳೆಹಣ್ಣು ಯಾವ ರೈತರು ಯಾವನ್ನ ಬೆಳೆದಾರ, ಅವರು ಎಷ್ಟು ಒಂದು ಇಳುವರಿಯನ್ನು ಪಡೆದಾರ ಅನ್ನೋದನ್ನು ಆ ಒಂದು ಕೃಷಿ ಮೇಳದ ರಸೀಟಿಯನ್ನು ಇಟ್ಟಿರ್ತಾರಲ್ಲ, ಅದರಲ್ಲೆಲ್ಲ ಮೆನ್ಷನ್ ಮಾಡಿರ್ತಾರೆ ಸ್ನೇಹಿತರೆ. ಭಾಳ ವಿಶೇಷ ಅದರ ರೀತಿಯಲ್ಲಿ ಈ ಒಂದು ಕೃಷಿ ಮೇಳ ಜರುಗ್ತದೆ. ಈ ವರ್ಷ ಯಾರು ನೋಡಿಲ್ವೋ ಮುಂದಿನ ವರ್ಷ ತಪ್ಪದೆ ಈ ಒಂದು ಕೃಷಿ ಮೇಳದಲ್ಲಿ ಭಾಗವಹಿಸ್ರಿ. ಇನ್ನೂ ಅಷ್ಟು ನಾನು ಇದೇ ಕೃಷಿ ಮೇಳದ ಇನ್ನಷ್ಟು ವಿಡಿಯೋಗಳನ್ನ ಹಾಕ್ತಾ ಇರ್ತೀನಿ. ಆ ವಿಡಿಯೋಗಳನ್ನು ನೀವು ಸಂಪೂರ್ಣವಾಗಿ ನೋಡಿರಿ. ಮತ್ತು ಇನ್ನೊಂದು ವಿಶೇಷವಾಗಿ ಈ ನಾನು ತೋರಿಸ್ತಿರೋ ಈ ವಿಡಿಯೋಗಳು ನಿಮಗೆ ಇಷ್ಟ ಆತಪ್ಪ ಅಂತಂದ್ರೆ ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.
ನೀವು ಮಾಡುವಂಥ ಆ ಕಮೆಂಟಿನ ಮಾರ್ಗಸೂಚಿಯಾಗಿ ನಾವು ಮುಂದಿನ ನಿಮಗೆ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ನಾವು ಶೇರ್ ಮಾಡ್ತಾ ಇರ್ತೀವಿ. ಹಾಗಾಗಿ ಇದನ್ನು ನಿಮ್ಮ ಒಂದು ಕಮೆಂಟ್ ನಮಗೆ ಒಂದು ಮಾರ್ಗಸೂಚಿ ಅಂತ ಹೇಳ್ಬೋದು. ಅದೇ ಥರನಾಗಿ ನೋಡಿರಿ, ಇಲ್ಲಿ ಶ್ರೀಕೃಷ್ಣ ಕೃಷ್ಣನ ನಿಲ್ಲಿಸಿ ಆ ಹೂವಿನಲ್ಲಿ ಎಷ್ಟು ಅಲಂಕಾರಗೊಳಿಸ್ಯಾರ, ಶ್ರೀಕೃಷ್ಣನ ಎಷ್ಟು ಅಲಂಕೃತವಾಗಿ ಮಾಡ್ಯಾರ ನೋಡ್ರಿ. ಭಾಳ ಭಾಳ ಒಂದು ರೀತಿ ಬಹಳ ವಿಶೇಷ ರೀತಿಯಿಂದ ಆ ಒಂದು ಅಲಂಕಾರ ಮಾಡ್ಯಾರ ನೋಡ್ರಿ. ಎಲ್ಲ ಎಷ್ಟು ಅಂದವಾಗಿ ಕಾಣ್ತದ. ಎಲ್ಲ ಬಂದಂಥ ಆ ಒಂದು ಕೃಷಿ ಮೇಳದಲ್ಲಿ ಬಂದಂಥ ರೈತ ಬಾಂಧವರಾಗಲಿ, ಬಂದಂಥ ಎಲ್ಲರೂ ಆ ಒಂದು ಕೃಷ್ಣನ ಮುಂದೆ ನಿಂತು ಫೋಟೋ ತೆಗೆಸ್ಕೊಂಡು ಹೋಗುವಂಥದ್ದು ಬಹಳ ಅದಾವ. ಹಾಗಾಗಿ ಈ ಒಂದು ವಿಶೇಷವಾದಂಥ ಈ ಕೃಷಿ ಮೇಳದಲ್ಲಿ ವಿಶೇಷವಾದಂಥ ಹೂವಿನ ಅಲಂಕಾರದಲ್ಲಿ ಕೃಷ್ಣನನ್ನು ಎಲ್ಲವನ್ನು ನೋಡ್ಕೊಂಡ್ರಲ್ಲ ಸ್ನೇಹಿತರೆ, ಇದು ನಿಮಗೆ ಇಷ್ಟವಾತಪ್ಪ ಅಂತಂದ್ರೆ ಮುಂದಿನ ವರ್ಷ ಈ ಒಂದು ಕೃಷಿ ಮೇಳದಲ್ಲಿ ನೀವು ಭಾಗವಹಿಸ್ರಿ ಅಂತ ಹೇಳ್ತಾ, ಈಗ ನಾನು ಮಾಡಿದಂಥ ಈ ವಿಡಿಯೋ ನಿಮಗೆ ಇಷ್ಟ ಆತಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ವಿಡಿಯೋವನ್ನು ಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.